ನಮಸ್ಕಾರ ಎಲ್ರಿಗೂ, ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ಎಲ್ರಿಗೂ ಬೆಳಕಿನ ಹಬ್ಬ ಅಂತ ಹೇಳ್ತಾರೆ. ಯಾಕಂದ್ರೆ ಇದರಲ್ಲಿ ಬೆಳಕೆ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಬೆಳಕಿನ ಹಬ್ಬದಲ್ಲಿ ದೀಪ ಹಚ್ಚೋದ್ರ ಜೊತೆಗೆ ಪ್ರತಿಯೊಬ್ರು ಸಹ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಸಹ ಇದೊಂದು ಪಟಾಕಿ ಹಚ್ಬೇಕು, ನಾವು ಪಟಾಕಿ ಹೊಡಿಬೇಕು ಅನ್ನೋದು ಒಂದು ಜಾಸ್ತಿ ಖುಷಿ, ಕ್ರೇಜ್ ಇರುತ್ತೆ. ಈ ಪಟಾಕಿ ಹಚ್ಚೋದ್ರಿಂದ ಖುಷಿ ಪಡೋದೇನು ನಿಜ, ಆದ್ರೆ ಕೆಲವೊಂದ್ಸಲ ಅನಾಹುತಗಳು ಆಗ್ತವೆ. ಆ ತರ ಅನಾಹುತಗಳಾಗಿ ಎಷ್ಟೋ ಜನ ಕೈ ಕಳ್ಕೊಂಡಿದ್ದಾರೆ, ಕಣ್ ಕಳ್ಕೊಂಡಿದ್ದಾರೆ, ಪ್ರಾಣಹಾನಿ ಆಗಿದೆ, ಹ್ಯಾಂಡಿಕ್ಯಾಪ್ಸ್ ಆಗಿದ್ದಾರೆ. ಅದಕ್ಕೋಸ್ಕರ ಏನ್ ಹೇಳ್ತಾ ಇರೋದಂದ್ರೆ, ಪ್ರತಿಯೊಂದು ಮನೆಯಲ್ಲೂ ಸಹ ಯಾರು ಪಟಾಕಿ ಹಚ್ತಾ ಇರ್ತಾರೋ ಅವರು ಮಕ್ಕಳನ್ನ ಸ್ವಲ್ಪ ಕಾಳಜಿಯಿಂದ ನೋಡ್ಕೋಬೇಕು. ಮತ್ತೆ ಮಕ್ಕಳು ಈಗ ಪಟಾಕಿ ಹಚ್ಚೋ ಸಂದರ್ಭದಲ್ಲಿ ದೊಡ್ಡವರು ಪಟಾಕಿ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಮಕ್ಳು ಏನ್ ಮಾಡ್ತಾರೆ, ಕೊಟ್ಟಿದ್ದಾರೆ ಅನ್ನೋದಕ್ಕೋಸ್ಕರ ಒಂದೇ ಸಲ ಹಚ್ಚೋದು, ಅಥವಾ ಕೆಲವೊಂದು ಪಟಾಕಿ ಕ್ರಾಕರ್ಸ್ ಏನಿರ್ತದೆ ಡ್ಯಾಮೇಜ್ ಆಗಿರ್ತವೆ, ಗೊತ್ತಿರೋದಿಲ್ಲ, ಒಂದೇ ಬಾಕ್ಸ್ ಅಲ್ಲಿ ಇಟ್ಕೊಂಡಿರ್ತಾರೆ. ಒಂದು ಕಿಡಿ ಬಿದ್ರು ಪಟಾಕಿ ಇಂದ ಸಿಡಿದ್ಬಿಟ್ಟು ಸುತ್ತು ಅಕ್ಕಪಕ್ಕ ಮನೆಯವ್ರಿಗೂ ಅಕ್ಕಪಕ್ಕ ಇರ್ತಕ್ಕಂಥ ಮಕ್ಳಿಗೂ ತೊಂದರೆ ಆಗುತ್ತೆ, ಹಚ್ಬೇಕಾದ್ರೂ ತೊಂದರೆ ಆಗುತ್ತೆ. ಅದರಿಂದ ಪ್ರತಿಯೊಬ್ರು ಜಾಗರೂಕತೆಯಿಂದ ಇದ್ದು ಪಟಾಕಿನ ಹಚ್ಬೇಕು. ಆಮೇಲೆ ಏನ್ ಪಟಾಕಿ ಹಚ್ಚ ಸಂದರ್ಭದಲ್ಲಿ ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ. ಪಟಾಕಿ ಹಚ್ಚಿದ್ವಿ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಮನೆ ಇರ್ತವೆ, ಪಟಾಕಿ ಹಚ್ತಾರೆ, ಬೆಂಕಿ ಈಗ ಕೆಲವೊಂದ್ ಕಡೆ ಎಲ್ಲ ಈ ಗುಡಿಸ್ಲಿರೋ ಮನೆ ಕಡೆ, ಹಳ್ಳಿ ಕಡೆ ಏನ್ ಮಾಡ್ತಾರೆ, ಗುಡಿಸ್ಲು ಮನೆಗಳು ಅಥವಾ ಬೇರೆ ಕಡೆ ಬಣವೆಗಳು ಹಾಕಿರ್ತಾರೆ, ಅಲ್ಲಿ ಪಟಾಕಿ ಹಚ್ಬಿಡ್ತಾರೆ, ಅದು ಅನಾಹುತ ಆಗುತ್ತೆ. ಕೆಲವರು ರಾಕೆಟ್ ಹೋಗಂತ ಪಟಾಕಿನ ನೆಲದ ಮೇಲೆ ಇಟ್ಟು ಪಟಾಕಿ ಹಚ್ತಾ ಇದ್ದಾರೆ. ಅದೇನಾಗತ್ತೆ, ಸ್ಟ್ರೈಟ್ ಹೋಗ್ಬಿಟ್ಟು ಪಟಾಕಿಯಿಂದ ಅಕ್ಕಪಕ್ಕ ಮನೆಗಳಿಗೆ ತೊಂದರೆ ಆಗ್ತಾ ಇದೆ, ಮನೆಗಳಲ್ಲಿ ಬೆಂಕಿ ಆಗೋ ಸಾಧ್ಯತೆಗಳು ಇರುತ್ತೆ. ಅದರಿಂದ ಪ್ರತಿಯೊಬ್ರು ಸಹ ಪಟಾಕಿ ಹಚ್ಚೋ ಸಂದರ್ಭದಲ್ಲಿ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡ್ಬೇಕು. ಪಟಾಕಿ ಹಚ್ಚುತ್ತೀವಿ, ಆ ಸಂದರ್ಭದಲ್ಲಿ ಅಕ್ಕಪಕ್ಕ ನೋಡ್ಕೊಂಡು ಹಚ್ಬೇಕು. ಯಾವ್ದೇ ವೆಹಿಕಲ್ ಇದ್ದ ಜಾಗದಲ್ಲಿ ಪಟಾಕಿ ಹಚ್ಚಬಾರ್ದು. ಚಿಕ್ಕ ಮಕ್ಳ ಕೈಲಿ ತಂದೆ ತಾಯಿಗಳು ಪಟಾಕಿ ಕೊಟ್ಟು ಹೋದಾಗ ಮಕ್ಳು ಯಾವ ರೀತಿ ಪಟಾಕಿ ಹಚ್ಚಿಸ್ತಾರೆ ಅನ್ನೋದನ್ನ ಮುಂದೆ ನಿಂತ್ಕೊಂಡು ನೋಡ್ಬಿಟ್ಟು ಒಳ್ಳೆ ರೀತಿಯಿಂದ ಮಕ್ಕಳಿಗೆ ಗೈಡ್ಲೈನ್ಸ್ ಹೇಳ್ಬಿಟ್ಟು ಪಟಾಕಿ ಹಚ್ಬೇಕಾಗತ್ತೆ. ಯಾಕಂದ್ರೆ ಅನಾಹುತ ಆದಾಗ ಪ್ರತಿಯೊಬ್ರಿಗೂ ತೊಂದರೆ ಆಗುತ್ತೆ. ಈಗ ಪಟಾಕಿ ಹಚ್ಚೋರ್ ಜೊತೆಗೆ ಹಚ್ಚದೇ ಇರೋರು ಅಕ್ಕಪಕ್ಕ ನಿಂತಿರ್ತಾರೆ, ಅವ್ರಿಗೂ ತೊಂದರೆ ಆಗುತ್ತೆ. ಇದನ್ನೆಲ್ಲ ನಿಯಮ ಪಾಲನೆ ಮಾಡ್ಬೇಕು. ಆಮೇಲೆ ಒಂದ್ ವೇಳೆ ಅನಾಹುತ ಆಗಂತ ಸಂದರ್ಭದಲ್ಲಿ ಪಟಾಕಿ ಹತ್ತಿ ಬೆಂಕಿ ಆದ್ರೆ ಅಂತ ಸಂದರ್ಭದಲ್ಲಿ ಬೆಂಕಿ ಆರ್ಸೋದಕ್ಕೂ ಸಹ ಒಂದು ಮುನ್ನೆಚ್ಚರಿಕೆಯಾಗಿ ಕ್ರಮವನ್ನ ಕೈಗೊಳ್ಬೇಕಾಗತ್ತೆ. ಅಲ್ಲಿ ಮಣ್ಣು ಏನಾರು ಇತ್ತು, ಮಣ್ಣು ಹಾಕ್ಬಿಟ್ಟು ಪಟಾಕಿ ಬೆಂಕಿ ಹತ್ತಿರೋ ಸಂದರ್ಭದಲ್ಲಿ ಮಣ್ಣು, ಮರಳು ಅಥವಾ ಏನಾರು ಹಾಕ್ಬಿಟ್ಟು ಪಟಾಕಿ ಆರಿಸ್ಬೋದು, ನೀರ್ ಹಾಕಿ ಆರಿಸುವಂತ ಸಂದರ್ಭನೂ ಇರುತ್ತೆ. ಆತರ ಮುನ್ನೆಚ್ಚರಿಕೆಯಿಂದ ಇದ್ಕೊಂಡು ಪಟಾಕಿ ಹಚ್ಚಿ. ತಂದೆ ತಾಯಿಗಳಿಗೆ ಒಂದೇ ಹೇಳೋದು, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರಿ. ಪಟಾಕಿ ಹಚ್ಚೋ ಸಂದರ್ಭದಲ್ಲಿ ನೀವು ಮುಂದೆ ನಿಂತು ಮಕ್ಕಳ ಹತ್ರ ಸೂಕ್ಷ್ಮ ರೀತಿಯಲ್ಲಿ ಅವ್ರಿಗೆ ತಿಳಿಸಿ ಹಚ್ಸಿ. ಆಮೇಲೆ ದೊಡ್ಡ ಪಟಾಕಿ ಹಚ್ಚೋ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ತುಂಬಾ ಲಾಂಗ್ ಪಟಾಕಿ ಇಟ್ಟು ರೋಡ್ ವರ್ಗೂ ಹಚ್ಬಿಡ್ತಾರೆ, ಹಚ್ಬಿಟ್ಟು ಒಳಗಡೆ ಹೋಗ್ತಾರೆ. ಅದು ಒಂದು ಕಿಡಿ ಅಕ್ಕಪಕ್ಕ ಮನೆಯವ್ರಿಗೂ ಬಟ್ಟೆ ಹಾಕಿರ್ತಾರೆ ಒಳಗಡೆ ಒಣಗೋದಿಕ್ಕೆ ಅಂತ, ಬಟ್ಟೆಯಿಂದ ಸುಟ್ಟು ಮನೆ ಹತ್ತು ಹೋಗ್ಬೋದು. ಅಥವಾ ಕೆಬಿ ಲೈನ್ಸ್ ಇರ್ತವೆ, ಕೆಬಿ ಲೈನ್ಸ್ ಇರುತ್ತೆ, ಮೇಲ್ಗಡೆ ಆ ರಾಕೆಟ್ ಹೋಗೋ ಪಟಾಕಿ ಹಾಕ್ಬಿಡ್ತಾರೆ, ಲೈನ್ಸ್ ಟಚ್ ಆಗಿ ಬೆಂಕಿ ಅನಾಹುತ ಆಗಂತ ಸಂದರ್ಭಗಳಿರುತ್ತೆ. ಇದನ್ನೆಲ್ಲ ಜಾಗರೂಕತೆಯಿಂದ ಮುನ್ನೆಚ್ಚರಿಕೆಯಿಂದ ನೀವು ಪಟಾಕಿ ಹಚ್ಚಿಸ್ಬೇಕು. ಅದೇ ರೀತಿ ಈ ಪಟಾಕಿ ಬಾಕ್ಸ್ಗಳನ್ನೆಲ್ಲ ವೆಹಿಕಲ್ ಅಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತಾರೆ.
ವೆಹಿಕಲ್ ಹಚ್ಚಿದ್ಮೇಲೆ ವೆಹಿಕಲ್ ಬಿಟ್ಟು ಬಿಡ್ತಾರೆ, ಅದನ್ನ ತೆಗ್ದಿರೋದಿಲ್ಲ. ಇವಾಗ ಎಲ್ಲಾ ಕಡೆನೂ ಸಹ ನೀವು CNG ನೋಡಿದ್ರೆ CNG vehicles ಇದಾವೆ, ಆಮೇಲೆ ಚಾರ್ಜಿಂಗ್ ವೆಹಿಕಲ್ಸ್ ಇದಾವೆ. ಅನಾಹುತಗಳಾಗಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಎಲ್ಲರೂ ಸಹ ಜಾಗರೂಕತೆಯಿಂದ ಇರ್ರಿ. ಆಮೇಲೆ ಪ್ರತಿಯೊಬ್ಬರು ಸಹ ಖುಷಿಯಿಂದ ಹಬ್ಬ ಮಾಡಿ, ಯಾವುದೇ ಅನಾಹುತ ಆಗದೆ ರೀತಿಯಲ್ಲಿ ಹಬ್ಬ ಮಾಡಿ ಅಂತ ಹೇಳ್ಬಿಟ್ಟು ಒಂದೆರಡು ಮಾತು ಹೇಳ್ತಾ ಇದ್ದೀನಿ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.